Koo Koo TV.
ಸೂಕಾಪುರ ಅನ್ನೋ ಹಳ್ಳಿಯಲ್ಲಿ ದಿನೇಶ್ ಅನ್ನೋ ಹೆಸರಿನ ದುರಾಸೆಯ ರೈತ ಇರ್ತಿದ್ದ. ಸೂಕಾಪುರ ಊರು ಮರುಭೂಮಿಯಲ್ಲಿ ಇರ್ತಿತ್ತು. ಆ ಊರಲ್ಲಿ ಮಳೆ ಬರೋದಂತೂ ಕನ್ಸಿನ್ ವಿಷ್ಯ ಆಗಿತ್ತು. ಊರಿನ್ ಜನ ಎಲ್ಲ ಉಷ್ಣ ಮತ್ತೆ ಶೆಕೆಯಿಂದ ತುಂಬಾನೇ ಆತಂಕದಿಂದ ಜೀವ್ನ ನಡೆಸ್ತಾ ಇದ್ರು. ದಿನೇಶನ ದುರಾಸೆ ಬುದ್ಧಿಯಿಂದ ಅವನ ಹೆಂಡ್ತಿ ರಶ್ಮಿ ತುಂಬಾನೇ ಕೋಪದಲ್ಲಿರ್ತಾ ಇದ್ಲು. ನಮ್ಮೂರಲ್ಲಿ ಮೊದ್ಲೇ ಮಳೆ ಇಲ್ದೇ ಬರಗಾಲ ಬಂದ್ಬಿಟಿದೆ. ಅದೂ ಅಲ್ದೇ ನೀನ್ ಈ ದುರಾಸೆ ಬುದ್ಧಿ ಅಂತೂ ನೀನ್ ಬಿಡೋದೇ ಇಲ್ಲ ಅಂತಿದ್ಯಾ.
ಸುಮ್ಮನೆ ಏನೇನೋ ಮಾತಾಡ್ಬೇಡ ರಶ್ಮಿ. ನಮ್ಮ ಊರು ಮೊದಲೇ ಮರುಭೂಮಿಯಲ್ಲಿ ಮುಚ್ಚೋಗಿದೆ. ಮತ್ತೆ ಮರುಭೂಮಿಯಲ್ಲಿ ಪ್ರತಿ ತಿಂಗಳು ಮಳೆ ಬರಲ್ವಲ್ಲ.
ಆದ್ರೆ ನಾನ್ ಕೇಳ್ಪಟ್ಟಿದ್ದೆ ನಮ್ ಈ ಸೂಕಾಪುರ ಊರು ಮೊದ್ಲು ಹಚ್ಚ ಹಸ್ರಾಗೇ ಇತ್ತು ಅಂತ. ಮೊದ್ಲು ಇಲ್ಲಿ ಚೆನ್ನಾಗಿ ಮಳೆನೂ ಬರ್ತಾ ಇತ್ತಂತೆ.
ಹಾ ಹಾ, ಆ ಥರ ಗಾಳಿ ಸುದ್ದಿನ ನಾನು ಕೇಳ್ಪಟ್ಟಿದ್ದೀನಿ. ಹಿಂದಿನ ಕಾಲದಲ್ಲಿ ಯಾರೋ ಒಬ್ಬನ ದುರಾಸೆಯ ಕಾರಣದಿಂದ ಒಬ್ಬ ದಿವ್ಯಶಕ್ತಿ ಇರುವ ಪುರುಷ ಊರವ್ರಿಗೆಲ್ಲ ಶಾಪ ಕೊಟ್ಟನಂತೆ. ಅವತ್ತಿಂದ ಹಸಿರಾಗಿದ್ದ ನಮ್ಮ ಊರು ಮರುಭೂಮಿಯಾಗಿ ಬದಲಾಗಿದೆ.
ಈ ಮಾತು ತುಂಬಾ ಸರಿಯಾಗಿದೆ ರೀ. ನೀವು ಈ ಮಾತಿನ್ ಮೇಲೆ ತಮಾಷೆ ಮಾಡ್ಬಾರ್ದು.
ನೋಡು, ನನಗೆ ನಿನ್ನ ಈ ರೀತಿ ಮಾತುಗಳನ್ನ ಕೇಳೋದಕ್ಕೆ ಒಂಚೂರು ಸಮಯ ಇಲ್ಲ. ಮತ್ತೆ ನಾನ್ ದುಡಿಯೋದು ನಿನಗೆ ದುರಾಸೆ ಅನ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ. ನೀನು ಮತ್ತೆ ಈ ಊರ್ನವರು ಏನೇ ಅನ್ಕೊಂಡ್ರು ನಾನು ಕೇರೆ ಮಾಡಲ್ಲ.
ಇಷ್ಟ್ ಮಾತನ್ನ ಹೇಳಿ ದಿನೇಶ್ ಕೋಪ ಮಾಡ್ಕೊಂಡು ತನ್ ಮನೆಯಿಂದ ಆಚೆ ಹೊರಟ್ಬಿಟ್ಟ. ಅವನು ಮನೆಯಿಂದ ಸ್ವಲ್ಪ ದೂರ ಮಾತ್ರ ಹೋಗಿದ್ದ. ಆಗ ಅಲ್ಲಿಗೆ ಊರಿನ ಮುಖ್ಯಸ್ಥ ದಿನೇಶ್ ಮುಖ್ಯಸ್ಥನ ಕಣ್ತಪ್ಪಿಸಿ ಬಚ್ಚಿಟ್ಕೋಬೇಕು ಅಂತ ಇದ್ದ. ಅಷ್ಟ್ರಲ್ಲಿ ಮುಖ್ಯಸ್ಥನ ಕೂಗು ದಿನೇಶ್ಗೆ ಕೇಳ್ಸತ್ತೆ.
ಈ ತರ ಮುಖ ತಿರುಗಿಸ್ಕೊಂಡು ಹೋದ್ರೆ ಏನು ಲಾಭ ಇಲ್ಲ ದಿನೇಶ್. ನೀನ್ ಯಾಕೆ ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಬಾರ್ದು? ಆಗ್ಲಾದ್ರೂ ನನ್ನ ಜೊತೆ ಮಾತಾಡ್ಬೋದಲ್ಲ. ಕಣ್ಣಲ್ಲಿ ಕಣ್ಣಿಟ್ ನೋಡಿ. ಆ ಥರ ಎಲ್ಲ ಏನೂ ಇಲ್ಲ ಮುಖ್ಯಸ್ಥರೇ, ನಾನು ನಿಮ್ಮನ್ನ ನೋಡಿಲ್ಲ ಅಷ್ಟೇ. ಸುಳ್ಳು ಹೇಳ್ಬೇಡ ದಿನೇಶ್, ನಾನು ನನ್ನ ಕಣ್ಣಾರೆ ನೋಡ್ದೆ. ನೀನ್ ನನ್ನಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತಿದ್ದೆ. ನಾನ್ ನಿಮ್ಮಿಂದ ಯಾಕೆ ತಪ್ಪಿಸ್ಕೊಂಡು ಹೋಗ್ಲಿ ಮುಖ್ಯಸ್ಥರೇ? ಯಾಕಂದ್ರೆ ನಿನ್ನೆನೆ ಬಿರ್ಜು ನನ್ನ ಹತ್ರ ನಿನ್ ಬಗ್ಗೆ ದೂರ್ ಕೊಟ್ಟಿದ್ದ. ಅವನು ನನ್ನ ಹತ್ರ ಹೇಳ್ದ, ನೀನೇನೋ ದುಡ್ಡಿಗೋಸ್ಕರ ಉಪಯೋಗಕ್ಕಿಲ್ದಿರೋ ವಸ್ತುಗಳನ್ನ ನೀನು ಮಾರ್ತಾ ಇದೀಯಾ ಅಂತ. ಇದಂತೂ ಒಳ್ಳೆ ವಿಷಯ ಅಲ್ಲ. ಬಿರ್ಜು ಒಬ್ಬ ಬಡ ರೈತ, ಮರಿಬೇಡ, ನೀನು ಕೂಡ ಒಬ್ಬ ರೈತ ಅಂತ. ನಾನು ಒಬ್ಬ ರೈತ ಕೂಡ ಹೌದು, ಜೊತೆಗೆ ಒಬ್ಬ ಸಣ್ಣ ವ್ಯಾಪಾರಿ ಕೂಡ ಹೌದು. ಮತ್ತೆ ಮುಖ್ಯಸ್ಥರೇ, ವ್ಯಾಪಾರದಲ್ಲಿ ಈ ರೀತಿ ಆಗೇ ಆಗುತ್ತೆ. ಅದು ಅಲ್ಲದೆ ಬಿರ್ಜು ಅಂತೂ ಏನ್ ಹಾಲು ಕುಡಿಯೋ ಮಗು ಅಂತೂ ಅಲ್ವೇ ಅಲ್ಲ. ಅವನು 26 ವರ್ಷದ ಗಟ್ಟಿಮುಟ್ಟಾಗಿರೋ ಯುವಕ. ನಾನು ಈ ಊರಿನ ಮುಖ್ಯಸ್ಥ ದಿನೇಶ್. ಕೇವಲ ನಿನ್ನ ಹೆಂಡತಿ ಮುಖ ನೋಡಿ ನಾನು ಸುಮ್ಮನೆ ಇದ್ದೀನಿ ಅಷ್ಟೇ. ಅವಳು ನಡ್ಕೊಳ್ಳೋ ರೀತಿ ತುಂಬಾನೇ ಚೆನ್ನಾಗಿದೆ. ನಿನಗೆ ಮದ್ವೆ ಆಗಿ ಹೆಂಡತಿ ಇರ್ಲಿಲ್ಲ ಅಂದಿದ್ರೆ ನಾನ್ ನಿನ್ನ ಕತ್ತಿ ಹಿಡಿದು ಈ ಊರಿಂದ ಆಚೆ ಹಾಕ್ತಾ ಇದ್ದೆ.
ನೀವು ಊರಿನ ಮುಖ್ಯಸ್ಥರೇ ಇರ್ಬೋದು, ಅದಕ್ಕೆ ನೀವು ಅನ್ಕೊಂಡಿರೋ ತರ ನಿಮ್ ಮನ್ಸಲ್ಲಿ ಏನಿರುತ್ತೋ ಅದೆಲ್ಲ ನಾವು ಮಾಡಕ್ಕಾಗಲ್ಲ. ಮುಖ್ಯಸ್ಥರು ಸರ್ಪಂಚ್ರ ಕಾಲ ಎಲ್ಲ ಮುಗ್ದೋಗಿದೆ. ಈಗಿನ ಕಾಲದಲ್ಲಿ ಏನಿದ್ರು ಕೋರ್ಟು ಕಚೇರಿ ಅಷ್ಟೇ. ನಿಮ್ಗೆ ನನ್ನ ಮೇಲೆ ಅಷ್ಟೊಂದು ಕೋಪ ಇದ್ರೆ ಹೋಗಿ ಹೋಗಿ ಯಾವ್ದಾದ್ರು ಕೋರ್ಟಲ್ಲಿ ನನ್ನ ಬಗ್ಗೆ ನನ್ನ ಹೆಸರಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡಿ.
ಈ ಮಾತನ್ನ ಹೇಳಿ ದಿನೇಶ್ ಅಲ್ಲಿಂದ ಹೊರಟೋಗ್ಬಿಟ್ಟ. ಆಗ ಮುಖ್ಯಸ್ಥ ಕೋಪದಿಂದ ಹಲ್ಲ್ ಕಡಿತಾ ಇದನ್ ಹೇಳ್ತಾನೆ.
ಇವನು ಏನ್ ಅನ್ಕೊಂಡಿದಾನೋ ಗೊತ್ತಾಗ್ತಿಲ್ಲ. ಒಂದಲ್ಲ ಒಂದಿನ ನಾನು ಇವನಿಗೆ ಬುದ್ಧಿ ಕಲ್ಸೇ ಕಲಿಸ್ತೀನಿ.
ಅದೇನಂದ್ರೆ ದಿನೇಶ್ ಒಬ್ಬ ದುರಾಸೆಯ ವ್ಯಕ್ತಿಯಾಗಿದ್ದ. ಅವನು ಉಳುಮೆ ಮಾಡೋದ್ರ ಜೊತೆಗೆ ಬೇರೆ ಬೇರೆ ರೀತಿಯ ವಸ್ತುಗಳ್ನ ಸಿಟಿಯಿಂದ ಖರೀದಿ ಮಾಡಿ ತರ್ತಾ ಇದ್ದ. ಮತ್ತೆ ಊರಿನ್ ಜನಕ್ಕೆ ಅದ್ರ ಬಗ್ಗೆ ತಪ್ಪು ಮಾಹಿತಿ ಕೊಟ್ಟು ಅವರಿಂದ ಚೆನ್ನಾಗಿ ದುಡ್ಡು ವಸೂಲಿ ಮಾಡಿ ಅವ್ರಿಗೆ ಮೋಸ ಮಾಡ್ತಿದ್ದ. ದಿನೇಶ್ ಒಂದು ಮರಳಿನ್ ಗುಡ್ಡೆ ಮೇಲೆ ಕೂತ್ಕೊಂಡು ಈ ರೀತಿ ಹೇಳ್ತಾನೆ.
ಈ ಮುಖ್ಯ ತನ್ನನ್ ತಾನೇ ಏನ್ ಅನ್ಕೊಂಡಿದಾನೋ ಗೊತ್ತಾಗ್ತಿಲ್ಲ. ಯಾವತ್ ನಾನು ಹೆಚ್ಚು ದುಡ್ಡು ದುಡಿಯೋದಕ್ಕೆ ಶುರು ಮಾಡ್ತೀನೋ ಅವತ್ತು ನಾನೇ ಸ್ವತಃ ಈ ಊರಿನ ಮುಖ್ಯಸ್ಥ ಆಗ್ತೀನಿ. ಮತ್ತೆ ಈ ಊರಲ್ಲಿರೋ ನಿಯತ್ತಿನ ನಿಯಮಗಳನ್ನ ನಾನ್ ಖಂಡಿಸ್ತೀನಿ.
ಆಗ ಅಲ್ಲೇ ಒಂದು ಮರಳಿನ ಸುಳಿ ಬರುತ್ತೆ. ಮತ್ತೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಆ ಸುಳಿಯಿಂದ ಒಬ್ಬ ಮರಳಿನ ವ್ಯಕ್ತಿ ಬರ್ತಾನೆ. ದಿನೇಶ್ ಇದನ್ನೆಲ್ಲ ನೋಡಿ ಹೆದರ್ಬಿಡ್ತಾನೆ.
ಯಾರ್ ನೀನು? ನಾನು ನೀನ್ ಹೇಳ್ತಾರೋ ಮಾತನ್ನೇ ಕೇಳಿಸ್ಕೋತಾ ಇದ್ದೆ. ನೀನೊಬ್ಬ ದುರಾಸೆಯ ವ್ಯಕ್ತಿ, ಮತ್ತೆ ನನಗೆ ದುರಾಸೆಯ ವ್ಯಕ್ತಿ ಅಂದ್ರೆ ತುಂಬಾನೇ ಇಷ್ಟ. ನಿಂಗ್ ನನ್ನಿಂದ ಏನ್ ಬೇಕು? ನೀನ್ ಬೇಕಾದ್ರೆ ನಿಮ್ಮ ಊರಿಗೆ ಮಳೆ ಬರೋ ತರ ಮಾಡ್ಬೋದು. ಮಳೆ ಬರೋ ತರ ಮಾಡ್ಬೋದಾ? ಅದೇಗೆ? ನಾನು ನಿನಗೆ ಆ ಶಕ್ತಿ ಕೊಡ್ತೀನಿ. ಅದ್ರ ಬದಲಿಗೆ ನೀನು ಈ ಊರಿನ ಜನರಿಂದ ತುಂಬಾ ಹಣನ ವಸೂಲಿ ಮಾಡ್ಬೇಕು. ಮತ್ತೆ ನಿನ್ನ ಈ ದುರಾಸೆನ ಯಾವುದೇ ಕಾರಣಕ್ಕೆ ಸಾಯೋದಕ್ ಬಿಡಬಾರ್ದು. ಒಬ್ಬ ಮನುಷ್ಯನ್ಗೆ ದುರಾಸೆ ಹುಟ್ಟಿದ್ರೆ ಅದು ಯಾವತ್ತಿಗೂ ಕಡಿಮೆ ಆಗಲ್ಲ. ದುರಾಸೆ ಯಾವತ್ತೂ ಹೆಚ್ಚಾಗ್ತಾನೆ ಹೋಗುತ್ತೆ. ಇದಂತೂ ನೀನು ಸರಿಯಾಗೇ ಹೇಳ್ದೆ. ಈ ಮರುಭೂಮಿ ತರ ಇರೋ ನಮ್ಮೂರು ಹಸ್ರಾಗೋ ತರ ಶಕ್ತಿ ನನಗೇನಾದ್ರೂ ಸಿಕ್ಕಿದ್ರೆ ನಾನು ಎಷ್ಟು ಶ್ರೀಮಂತ ಆಗ್ತೀನಿ ಅಂತ ನೀನು ಊಹಿಸೋಕೂ ಆಗಲ್ಲ. ನೋಡ್ತಾ ನೋಡ್ತಾ ಒಂದ್ ಕಡೆಯಿಂದ ನಾನು ಊರಿನ ರಾಜನೂ ಆಗ್ತೀನಿ.
ದಿನೇಶನ ಮಾತ್ ಕೇಳಿ ಆ ಮರಳಿನ ವ್ಯಕ್ತಿ ಸ್ವಲ್ಪ ಮಾಯದ ಮರಳನ್ನ ಅವನಿಗೆ ಕೊಡ್ತಾನೆ.
ಇದ್ ತಗೋ, ಇದು ಮಾಯದ ಮರಳು. ಯಾವಾಗ ನೀನು ಈ ಮರಳನ್ನ ನಿಮ್ಮ ಊರಿನ ಮರಳು ಜೊತೆಗೆ ಮಿಶ್ರಣ ಮಾಡ್ತೀಯೋ ಆಗ ನಿಮ್ಮ ಊರಲ್ಲಿ ಮಳೆ ಬರೋದಕ್ಕೆ ಶುರು ಆಗುತ್ತೆ. ಆದ್ರೆ ನೆನ್ಪಿರ್ಲಿ, ಒಂದ್ ವೇಳೆ ನೀನು ಹೆಚ್ಚಿನ ಮರಳನ್ನ ನಿಮ್ಮ ಊರಿಗೆ ಎಸೆದ್ರೆ ನೀನದನ್ನ ಊಹೆ ಕೂಡ ಮಾಡಕ್ಕಾಗಲ್ಲ ನಿಮ್ಮ ಊರಿಗೆ ಏನಾಗುತ್ತೆ ಅಂತ. ಈಗ ಹೋಗು ಇಲ್ಲಿಂದ.
ದಿನೇಶ್ ಅಲ್ಲಿಂದ ಹೊರಟ್ಬಿಡ್ತಾನೆ. ದಿನೇಶ್ ಹೋಗ್ತಿದ್ದಾಗೆ ಆ ಮರಳಿನ ವ್ಯಕ್ತಿ ಮುಗುಳ್ನಗ್ತಾ ಹೇಳ್ತಾನೆ.
ಮುಟ್ಟಾಳ್ ನನ್ ಮಗ, ಎಷ್ಟೋ ವರ್ಷ ಆದ್ಮೇಲೆ ಈ ಒಣಗೋಗಿರೋ ಊರಲ್ಲಿ ನನಗೆ ದುರಾಸೆ ವ್ಯಕ್ತಿಯೊಬ್ಬ ಸಿಕ್ಕಿದಾನೆ. ಈಗ ಆ ಸಮಯ ಬಂದಾಗಿದೆ ಹಳೆ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ.
ಈ ವ್ಯಕ್ತಿ ತನ್ನ ಊರನ್ನೇ ನಾಶ ಮಾಡ್ಬಿಡ್ತಾನೆ. ದಿನೇಶ್ ಆ ಮರಳನ್ನ ತಗೊಂಡು ಸೀದಾ ಅವನ್ ಊರನ್ನ ತಲುಪ್ತಾನೆ ಮತ್ತೆ ಊರಿನ ಎಲ್ಲಾ ಜನ್ರನ್ನ ಕರ್ದು ಈ ರೀತಿ ಹೇಳ್ತಾನೆ.
ಊರಿನ ಜನ್ರೆ, ನಮ್ಮ ಈ ಒಣಗೋಗಿರೋ ಊರ್ಗೆ ಮಳೆ ಬರ್ಬೇಕು ಅಂತ ನೀವ್ ಅನ್ಕೋತೀರಾ? ಇದ್ ನೀನ್ ಎಂತ ಮಾತಾಡ್ತಿದ್ಯಾ? ಇಲ್ಲಿ ಮಳೆ ಬಂದ್ರೆ ಯಾರಿಗ್ ತಾನೇ ಖುಷಿ ಆಗಲ್ಲ? ಇಲ್ಲಿ ಮರುಭೂಮಿಯ ಬದಲು ಎಲ್ಲ ಹಸಿರಾದ್ರೆ? ನನ್ನ ಹತ್ರ ಒಂದು ಶಕ್ತಿ ಇದೆ, ನಾನು ಮನ್ಸು ಮಾಡಿದ್ರೆ ಆ ಶಕ್ತಿಯಿಂದ ಈ ಊರಿಗೆ ಮಳೆ ಬರ್ಸ್ಬೋದು. ಆದ್ರೆ ಅದ್ರ ಬದಲಿಗೆ ನೀವೆಲ್ಲರೂ ನಿಮ್ಮ ಎಲ್ಲ ಸಂಪತ್ತನ್ನ ನನ್ನ ಹೆಸ್ರಿಗೆ ಬರ್ಕೊಡ್ಬೇಕು. ಮಳೆ ಆದ್ಮೇಲೆ ಎಲ್ಲ ಹಸಿರಾಗುತ್ತೆ, ಮತ್ತೆ ನಿಮ್ಮ ಒಣಗೋಗಿರೋ ಹೊಲ ಫಸಲುನು ಕೊಡುತ್ತೆ. ಆ ಹೊಲದಲ್ಲಿ ನೀವ್ ಯಾವುದೇ ವ್ಯವಸಾಯ ಮಾಡಿದ್ರು ಆ ಫಸಲೆಲ್ಲ ನನಗೆ ಸೇರುತ್ತೆ. ನಿನಗೆ ಹುಚ್ಚಿಡ್ದಿದೆ ಅನ್ಸುತ್ತೆ ದಿನೇಶ್. ಈ ಊರಿನ ಜನರಿಗೆ ಮೋಸ ಮಾಡೋದಕ್ಕೆ ನಿಂದಿದು ಹೊಸ ಉಪಾಯ ಅನ್ಸುತ್ತೆ. ಇಲ್ಲ ಮುಖ್ಯಸ್ಥರೇ, ಇದರಲ್ಲಿ ನಾನು ಯಾವುದೇ ಉಪಾಯ ಮಾಡ್ತಿಲ್ಲ, ಆದ್ರೆ ಇದೇ ಸತ್ಯ. ಆದ್ರೂ ನೀನ್ ಹೇಳ್ತಾ ಇರೋ ಯಾವುದೇ ಮಾತಲ್ಲೂ ನನಗೆ ನಂಬಿಕೆ ಬರ್ತಾ ಇಲ್ಲ. ಆದ್ರೆ ಈ ಊರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾನ್ ನಿನ್ ಜೊತೆ ಕೈ ಜೋಡಿಸ್ತೀನಿ. ಈ ಊರಲ್ಲಿ ನನ್ನ ಎಷ್ಟು ಹೊಲಗಳಿದ್ಯೋ, ಬೆಳೆದು ಫಲ ಕೊಟ್ಟಾಗ ಬರೋ ಫಸಲೆಲ್ಲ ನಿಂದೆ ಆಗಿರುತ್ತೆ. ಆದ್ರೆ ಮೊದ್ಲು ಮಳೆ ಬರ್ಸಿ ತೋರ್ಸು.
ದಿನೇಶ್ ಮರಳಿನ ಒಂದ್ ಅಂಶನ ಕೆಳಗೆ ಹಾಕ್ತಿದ್ದ್ ಹಾಗೆ ನೋಡ್ತಾ ನೋಡ್ತಿದ್ದ ಹಾಗೆ ಆಕಾಶ ಎಲ್ಲ ಕಪ್ಪು ಮೋಡದಿಂದ ಆವರ್ಸತ್ತೆ. ಮತ್ತೆ ಮರಳಿಂದ ತುಂಬಿದ್ದ ಆ ಊರಲ್ಲಿ ಮಳೆ ಬರಕ್ ಶುರುವಾಗತ್ತೆ. ಊರಿನ್ ಜನ ಎಲ್ಲ ತಮ್ಮೂರಲ್ಲಿ ನೀರನ್ನ ನೋಡಿ ತುಂಬಾ ಸಂತೋಷ ಪಡ್ತಾರೆ.
ನೀನಂತೂ ಅದ್ಭುತನೇ ಮಾಡ್ಬಿಟ್ಟೆ ದಿನೇಶ್. ನಿನಗೆ ಈ ಮಾಯದ ವಸ್ತು ಎಲ್ ಸಿಕ್ತು? ನಿಮ್ ಕೆಲ್ಸ ಎಷ್ಟಿದೆ ಅಷ್ಟು ನೋಡ್ಕೊಳ್ಳಿ ಮುಖ್ಯಸ್ಥರೇ. ಈಗ ನೀವು ಕೊಟ್ಟಿರೋ ಮಾತ್ ಮೇಲೆ ನೆನ್ಪಿರ್ಲಿ.
ಇಷ್ಟನ್ನ ಹೇಳಿ ದಿನೇಶ್ ತನ್ನ ಮನೆಗೆ ವಾಪಸ್ ಬರ್ತಾನೆ. ಮನೇಲಿ ಅವನ ಹೆಂಡ್ತಿ ನಗ್ನಗ್ತಾ ಖುಷಿಯಾಗಿ ಹೇಳ್ತಾಳೆ, ಊರವ್ರೆಲ್ಲ ಹೇಳ್ತಾ ಇದ್ರು ನಿಮ್ ಕೈಯಲ್ಲಿ ಒಂದು ಚಮತ್ಕಾರದ ಶಕ್ತಿ ಇದೆಯಂತೆ, ಅದ್ರಿಂದಾನೇ ಈ ಊರಲ್ ಮಳೆ ಬರ್ತಿದ್ಯಂತೆ. ನನ್ಗಂತೂ ತುಂಬಾ ಖುಷಿ ಆಯ್ತು ನೀವು ಈ ಊರಿನ್ ಒಳ್ಳೇದ್ರ ಬಗ್ಗೆ ಯೋಚ್ನೆ ಮಾಡಿದ್ರಿ ಅಂತ.
ಸುಮ್ನೆ ಏನೇನೋ ಮಾತಾಡ್ಬೇಡ ರಶ್ಮಿ. ಇದೆಲ್ಲ ನಾನು ಊರ್ ಉದ್ಧಾರಕ್ಕೋಸ್ಕರ ಮಾಡ್ತಾ ಇಲ್ಲ, ನನ್ನ ಉದ್ಧಾರಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ. ಈ ಊರಲ್ಲಿ ಯಾರೇ ಬೆಳೆದ ಫಸಲು ಬಂದ್ರೂನು ಆ ಹೊಲದ ಮೇಲೆ ನನ್ನ ಅಧಿಕಾರ ಇರುತ್ತೆ.
ನನ್ಗೆ ನಾಚ್ಕೆ ಆಗ್ತಿದೆ ನಿಮ್ಮನ್ನ ನನ್ ಗಂಡ ಅಂತ ಹೇಳ್ಕೊಳಕ್ಕೆ. ನಿಮ್ಮಲ್ಲಿ ದುರಾಸೆ ಕಡ್ಮೆ ಆಗಿಲ್ಲ, ಅದು ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ.
ನಿನ್ ಗಂಡ ನೋಡ್ತಾ ನೋಡ್ತಾ ಇದ್ದಾಗೆ ತುಂಬಾ ದೊಡ್ಡ ಶ್ರೀಮಂತ ಆಗ್ತಾನಲ್ಲ, ಅವಾಗ ನಿನಗೆ ಗೊತ್ತಾಗುತ್ತೆ ದುರಾಸೆ ಕೆಟ್ಟದಲ್ಲ, ಬದ್ಲಿಗೆ ತುಂಬಾ ಒಳ್ಳೇದು ಅಂತ.
ಇಷ್ಟು ಹೇಳಿ ದಿನೇಶ್ ಅಲ್ಲಿಂದ ಹೊರಟೋಗ್ತಾನೆ. ಸ್ವಲ್ಪ ದಿನದಲ್ಲೇ ಊರಲ್ಲೆಲ್ಲ ಹಚ್ಚ ಹಸಿರು ಗಿಡಗಳು ಬೆಳೆಯಕ್ ಶುರುವಾಗತ್ತೆ. ಆದ್ರೆ ದಿನೇಶ್ ಏನಂತ ಅನ್ಕೊಂಡಿದ್ನೋ ಆ ತರ ಮಾತ್ರ ಆಗೋದಿಲ್ಲ. ದಿನೇಶ್ ಒಬ್ಬ ದುರಾಸೆಯ ವ್ಯಕ್ತಿಯಾಗಿದ್ದ. ಅವನು ತನ್ ಮನ್ಸಲ್ಲೇ ಏನೋ ಅನ್ಕೊಂಡು ಈ ರೀತಿ ಹೇಳ್ತಾನೆ.
ನನಗನ್ಸುತ್ತೆ ಊರಲ್ಲಿ ಮಳೆ ಕಡಿಮೆ ಆಯ್ತು ಅಂತ. ನಾನೊಂದ್ ಕೆಲ್ಸ ಮಾಡ್ತೀನಿ, ಈ ಎಲ್ಲ ಮರಳನ್ನ ನಾನು ನೆಲದ ಮೇಲೆ ಹಾಕ್ಬಿಡ್ತೀನಿ. ಜಾಸ್ತಿ ಮಳೆ ಆಗೋದ್ರಿಂದ ಇಲ್ಲಿರೋ ಹೊಲಗಳಲ್ಲಿ ತುಂಬಾನೇ ಫಲ ಸಿಗುತ್ತೆ.
ಇಷ್ಟನ್ನ ಹೇಳಿ ದಿನೇಶ್ ಆ ಎಲ್ಲ ಮರಳನ್ನ ನೆಲದ ಮೇಲೆ ಹಾಕ್ಬಿಡ್ತಾನೆ. ಮತ್ತೆ ಅದೇ ಕ್ಷಣದಲ್ಲಿ ಒಂದು ಭಯಂಕರ ಚಮತ್ಕಾರ ಆಗತ್ತೆ. ನೋಡ್ ನೋಡ್ತಾ ಇದ್ದಾಗೆ ಊರಲ್ಲೆಲ್ಲ ಹಿಮದಿಂದ ತುಂಬ್ಕೊಂಡ್ಬಿಡತ್ತೆ. ಮತ್ತೆ ಸ್ವಲ್ಪ ದಿನದಲ್ಲಿ ಎಲ್ರ ಜೀವ್ನ ಅಸ್ತವ್ಯಸ್ತ ಆಗೋಗತ್ತೆ. ಊರಲ್ಲಿ ಈಗ ತುಂಬಾನೇ ಚಳಿ ಶುರುವಾಗ್ಬಿಡತ್ತೆ. ಎಷ್ಟೋ ಮನೆಗಳು ನಾಶ ಆಗ್ಬಿಡತ್ತೆ. ಇದನ್ನೆಲ್ಲ ನೋಡಿ ದಿನೇಶ್ ಮತ್ತೆ ಆ ಮರಳಿನ್ ಗುಡ್ಡದತ್ರ ಬರ್ತಾನೆ.
ಎಲ್ಲಿದೆ ನೀನು ಮರಳಿನ ಮನುಷ್ಯ? ನೀನ್ ಹೇಳ್ದೆ ನಾನು ಶ್ರೀಮಂತನಾಗ್ತೀನಿ ಅಂತ. ಆದ್ರೆ ನನಗೆ ಗೊತ್ತಿಲ್ಲ ನನ್ನಿಂದ ಎಷ್ಟು ಜನ ಮುಳುಗೋಗಿದ್ದಾರೆ ಅಂತ. ಇಡೀ ಊರೇ ಮಂಜಿನ ಗಡ್ಡೆಯಲ್ಲಿ ಮುಳುಗ್ ಹೋಗಿದೆ. ಊರ್ನವರೆಲ್ಲ ಚಳಿಯಿಂದ ನರಳ್ತಾ ಇದ್ದಾರೆ.
ಸ್ವಲ್ಪ ಹೊತ್ತಲ್ಲಿ ಆ ಮರಳಿನ ವ್ಯಕ್ತಿ ದಿನೇಶ್ ಮುಂದೆ ಪ್ರತ್ಯಕ್ಷ ಆಗ್ತಾನೆ.
ನಿನಗ್ ನಾನು ಮೊದ್ಲೇ ಹೇಳಿದ್ದೆ ಆ ಮರಳನ್ನ ಹೆಚ್ಚಾಗಿ ಬಳಸ್ಬೇಡ ಅಂತ. ಆದ್ರೆ ನೀನೊಬ್ಬ ದುರಾಸೆಯ ವ್ಯಕ್ತಿ. ನಿನ್ನ ಊರ್ನವರು ನಿನ್ನ ದುರಾಸೆಯ ಕಾರಣದಿಂದಾಗಿ ಎಲ್ಲ ಕಳ್ಕೊಂಡು ಬೀದಿಗೆ ಬಂದಿದ್ದಾರೆ. ಮತ್ತೆ ಅವರು ಈ ರೀತಿ ನರಳಾಡ್ತಿರೋದನ್ನ ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ. ನೀನ್ ಏನ್ ಹೇಳ್ತಿದ್ಯಾ? ಅದೇನಂದ್ರೆ, ತುಂಬಾ ವರ್ಷಗಳ ಹಿಂದೆ ನಾನು ನಿಮ್ಮ ಊರಿನ ಮುಖ್ಯಸ್ಥನಾಗಿದ್ದೆ. ನನ್ನ ಈ ದುರಾಸೆಯಿಂದಾಗಿ ನನ್ಗೆ ಮತ್ತೆ ನಮ್ಮ ಊರಿಗೆ ಶಾಪ ಸಿಕ್ತು. ನಾನು ಮತ್ತು ನಮ್ಮ ಈ ಊರು ಪೂರ್ತಿ ಮರುಭೂಮಿಯಾಗಿ ಬದಲಾಗೋ ತರ. ಎಷ್ಟೋ ವರ್ಷಗಳ ನಂತರ ನನಗೆ ಸೇಡ್ ತೀರಿಸ್ಕೊಳ್ಳೋ ಅವಕಾಶ ಸಿಕ್ಕಿದೆ. ಅದನ್ನ ನಾನು ತಗೊಂಡೆ. ಈಗ ನೀನ್ ಹೋಗು ಮತ್ ನಿನ್ ಕೆಲ್ಸ ನೋಡ್ಕೋ.
ಈ ಮಾತನ್ನ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಮಾಯ ಆಗ್ಬಿಡ್ತಾನೆ. ದಿನೇಶ್ ಮತ್ತೆ ತನ್ ಊರಿಗೆ ವಾಪಸ್ ಬರ್ತಾ ಇರ್ತಾನೆ. ದಿನೇಶನ್ನ ನೋಡಿ ಊರಿನ್ ಜನ ಎಲ್ಲ ಅವನನ್ನ ಅಡ್ಡ ಹಾಕ್ತಾರೆ.
ನಿನಗ್ ನಾನು ಹೇಳಿದ್ದೆ ದಿನೇಶ್, ನಿನ್ನ ಈ ದುರಾಸೆಯ ಕಾರಣದಿಂದಾಗಿ ನಮ್ಮ ಊರಿಗೆ ಏನಾದ್ರೂ ಆಗೇ ಆಗುತ್ತೆ ಅಂತ. ಇವಾಗ ನೋಡು, ಇವತ್ತು ನಿನ್ನ ದುರಾಸೆಯಿಂದ ಇಡೀ ಊರ್ನವರು ಎಷ್ಟೊಂದು ಕಷ್ಟ ಮತ್ತೆ ಎಷ್ಟು ನಷ್ಟಗಳನ್ನ ಎದುರಿಸ್ಬೇಕು ಅಂತ ನಿನ್ ಕಾಣಿಸ್ತಿದ್ಯಾ? ನನಗೆ ಈಗ ಪಶ್ಚಾತ್ತಾಪ ಆಗ್ತಿದೆ ಮುಖ್ಯಸ್ಥರೇ, ನನ್ನ ಕ್ಷಮಿಸ್ಬಿಡಿ. ನನ್ನಿಂದಾಗಿ ಇಡೀ ಊರಿಗೆ ತುಂಬಾನೇ ತೊಂದರೆ ಆಗಿದೆ. ನಾನು ಈ ಊರು ಮೊದ್ಲಿನ ತರ ಆಗೋ ತರ ಮಾಡೇ ಮಾಡ್ತೀನಿ. ನಾನು ಯಾವ್ದಾದ್ರು ಉಪಾಯ ಹುಡುಕ್ತೀನಿ. ಇವಾಗ ನೀನ್ ಏನ್ ಮಾಡ್ತೀಯಾ? ಮೊದ್ಲು ಊರಿನ ಜನರನ್ನ ಮಂಜಿನ ಗಡ್ಡೆಯಿಂದ ಕಾಪಾಡೋಕೆ ಯಾವ್ದಾದ್ರು ವ್ಯವಸ್ಥೆ ಮಾಡ್ತೀನಿ.
ಇಷ್ಟನ್ನ ಹೇಳಿ ದಿನೇಶ್ ತನ್ ಮನೆಯಿಂದ ಸೀರೆ, ಬಟ್ಟೆ, ಚಾಪೆ ಮತ್ತೆ ಹತ್ತಿನೆಲ್ಲ ತಗೊಂಡ್ ಬರ್ತಾನೆ. ಮತ್ತೆ ಊರಿನ್ ಜನಕ್ಕೆ ಅವ್ನ್ ಹೇಳ್ತಾನೆ,
ಊರಿನ ಜನರೇ, ನಮ್ ಮನೆಯಂತೂ ಮಂಜುಗಡ್ಡೆಯಲ್ಲಿ ಮುಚ್ಚೋಗಿದೆ. ನೀವೆಲ್ಲ ಸೇರಿ ಇದರಿಂದ ಟೆಂಟ್ಗಳನ್ನ ಕಟ್ಟಿ, ಆಗ ನಿಮ್ಗೆ ಈ ಚಳಿಯಿಂದ ಸ್ವಲ್ಪ ನೆಮ್ಮದಿ ಸಿಗುತ್ತೆ.
ಊರಿನ್ ಜನ ಹೀಗೆ ಮಾಡ್ತಾರೆ. ದಿನೇಶ್ ಹೇಳಿದ್ ಪ್ರಕಾರ ಅವ್ರೆಲ್ಲ ಚಾಪೆ, ಬಟ್ಟೆ, ಹತ್ತಿನೆಲ್ಲ ಸೇರ್ಸಿ ಒಂದು ಚಿಕ್ಕದಾದ ಮನೆನ ಕಟ್ತಾರೆ. ಊರಿನ್ ಜನಕ್ಕೆ ಇದ್ರಿಂದ ತುಂಬಾ ಸಮಾಧಾನ ಸಿಗತ್ತೆ.
ನೀನ್ ಬದ್ಲಾಗಿರೋದ್ ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ ದಿನೇಶ್. ಆದ್ರೆ ಊರಿನ ಜನ ಇನ್ನೂ ಈ ಕಷ್ಟದಿಂದ ಪಾರಾಗಿಲ್ಲ. ಇನ್ನೂ ಎಷ್ಟೊಂದ್ ಜನ ಕಷ್ಟ ಪಡ್ತಾನೆ ಇದ್ದಾರೆ. ನನ್ನ ಹತ್ರ ಒಂದು ಉಪಾಯ ಇದೆ ಮುಖ್ಯಸ್ಥರೇ. ಯಾಕೆ ನಾವು ಟ್ರ್ಯಾಕ್ಟರ್ ಟ್ರಾಲಿನ ಉಲ್ಟಾ ಮಾಡಿ ಅದರಿಂದ ಒಂದು ಮನೆ ಮಾಡಬಾರ್ದು? ಅದರಿಂದಾಗಿ ಮನೆ ಕೂಡ ಬಿಸಿಯಾಗೂ ಇರುತ್ತೆ, ಮತ್ತೆ ಮನೆ ಇಲ್ದವ್ರಿಗೆ ಮನೆನೂ ಸಿಗುತ್ತೆ.
ಅಲ್ಲ, ನಿನ್ನ ಬುದ್ಧಿ ಅಂತೂ ತುಂಬಾನೇ ಚೆನ್ನಾಗಿದೆ. ಇಂಥ ಬುದ್ಧಿನ ನೀನು ಒಳ್ಳೆ ಉಪಯೋಗಕ್ಕೆ ಬಳಸಿದ್ರೆ ತುಂಬಾ ದೊಡ್ಡ ವ್ಯಕ್ತಿ ಆಗ್ತಿದ್ದೆ ನೀನು.
ಮುಖ್ಯಸ್ಥ ಕೂಡ ಊರಲ್ಲಿ ಇದನ್ನೇ ಸಾರ್ತಾನೆ. ಊರಿನ್ ಜನ್ರ ಜೀವ್ನ ಸ್ವಲ್ಪ ದಿನ ಇದೇ ರೀತಿ ನಡೀತಾ ಇತ್ತು. ಆದ್ರೆ ಒಂದ್ ದಿನ ಒಂದು ವಿಚಿತ್ರವಾದ ಘಟ್ನೆ ನಡೀತು. ನೋಡ್ ನೋಡ್ತಾ ಇದ್ದಾಗೆ ಊರಿಂದ ಎಲ್ಲ ಹಿಮ ಕರಗ್ಹೋಯ್ತು ಮತ್ತೆ ಚಳಿ ಕೂಡ ಸಮಾಪ್ತಿ ಆಗೋಯ್ತು. ಮತ್ತೆ ಊರಲ್ಲೆಲ್ಲ ಹಸಿರಿಂದ ತುಂಬ್ಹೋಯ್ತು. ಮುಖ್ಯಸ್ಥ ದಿನೇಶ್ ಹತ್ರ ಬಂದು ಹೇಳ್ತಾನೆ.
ದಿನೇಶ್, ಇದೆಲ್ಲ ಹೇಗಾಯ್ತು? ಗೊತ್ತಿಲ್ಲ ಮುಖ್ಯಸ್ಥರೇ, ನನಗೂ ಏನು ಅರ್ಥ ಆಗ್ತಾ ಇಲ್ಲ. ಬನ್ನಿ ಹೋಗಿ ನೋಡೋಣ.
ದಿನೇಶ್ ತನ್ನ ಹೆಂಡ್ತಿ ಜೊತೆಲಿ ಮುಖ್ಯಸ್ಥನೊಂದಿಗೆ ಆಚೆ ಬರ್ತಾನೆ. ಊರಲ್ಲೆಲ್ಲ ನೋಡಿದ್ರೆ ಸಂಭ್ರಮದ ಆಚರಣೆ ಇರತ್ತೆ.
ಆ ದೇವರಿಗೆ ನಮ್ಮ ಮಾತು ಕೇಳಿಸ್ತು ಅನ್ಸುತ್ತೆ. ನೀವು ಸರಿಯಾಗಿ ಹೇಳಿದ್ರಿ ಮುಖ್ಯಸ್ಥರೇ, ಆ ದೇವರು ನಾನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿರ್ಬೇಕು.
ಆಗ ದಿನೇಶ್ ಕಿವಿಯಲ್ಲಿ ಯಾರೋ ವಯಸ್ಸಾಗಿರೋ ವ್ಯಕ್ತಿಯ ಮಾತು ಕೇಳ್ಸತ್ತೆ.
ಇದಕ್ಕೆಲ್ಲ ಕಾರಣ ನೀನೇ ದಿನೇಶ್. ಯಾರ್ ನೀವು? ಮತ್ತೆ ನೀವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ. ನಾನು ಕೂಡ ಇದೇ ಊರಿನ ವ್ಯಕ್ತಿ. ಎಷ್ಟೋ ವರ್ಷದ ಹಿಂದೆ ಈ ಊರಿಗೆ ಒಂದು ಶಾಪ ಬಿತ್ತು. ಆ ಶಾಪ ದಿನೇಶಿಂದ ಹೋಗಿದೆ. ನನಗಂತೂ ಇನ್ನೂ ಅರ್ಥ ಆಗ್ತಿಲ್ಲ ನೀವು ಯಾರು ಅಂತ. ತುಂಬಾ ವರ್ಷದ ಹಿಂದಿನ ಮಾತು. ಒಬ್ಬ ಸಾಧು ಈ ಊರಿಗೆ ಬಂದಿದ್ದ. ಸಾಧು ಹತ್ರ ಕೆಲವು ಮೂರ್ತಿಗಳಿತ್ತು. ಅದನ್ನ ಸಿಟಿಯಲ್ಲಿ ಯಾರಿಗೂ ಕೊಡ್ಬೇಕು ಅಂತಿದ್ರು. ಆದ್ರೆ ಊರಿನ ಮುಖ್ಯಸ್ಥ ದುರಾಸೆಗೆ ಬಿದ್ದ. ಮುಖ್ಯಸ್ಥ ಸಾಧುವಿನ ಮೂರ್ತಿನ ಕದ್ದ. ಕೋಪದಲ್ಲಿ ಆ ಸಾಧು ಮುಖ್ಯಸ್ಥನ್ ಜೊತೆ ಇಡೀ ಊರಿಗೆ ಶಾಪವನ್ನ ಕೊಟ್ಟ. ಈ ಇಡೀ ಊರು ಮರುಭೂಮಿಯಾಗಿ ಮಾರ್ಪಡ್ಲಿ ಅಂತ. ಮತ್ತದೇ ಆಯ್ತು. ಹಾ, ಆದ್ರೆ ಅದರಿಂದ ನನಗೇನ್ ಸಂಬಂಧ ಇದೆ? ಊರ್ನವರು ಆ ಸಾಧುನ ತುಂಬಾನೇ ಕೇಳ್ಕೊಂಡ್ರು. ಆಗ ಸಾಧು ಹೇಳ್ದ, ಈ ಊರಲ್ಲಿ ಯಾವ್ದಾದ್ರೂ ಒಬ್ಬ ದುರಾಸೆಯ ವ್ಯಕ್ತಿ, ಅವನ ದುರಾಸೆಗೆ ಮಿತಿನೇ ಇರಬಾರ್ದು ಅಂತ ವ್ಯಕ್ತಿ ಬದಲಾದಾಗ ಮತ್ತೆ ಅವನ ಮನ್ಸಲ್ಲಿ ಊರಿನ ಜನರ ಮೇಲೆ ಒಳ್ಳೇದಾಗ್ಬೇಕು ಅನ್ಕೋತಾನೋ, ಅವನ ದುರಾಸೆ ಮುರಿದೋಗುತ್ತೋ, ಅವತ್ತು ಈ ಊರಿನ ಮೇಲಿರೋ ಶಾಪ ಕೊನೆ ಆಗುತ್ತೆ ಅಂತ.
ಈ ಮಾತನ್ನ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಊರಲ್ಲಿ ಎಲ್ಲ ಜನ ಖುಷಿ ಖುಷಿಯಾಗಿ ಜೀವ್ನ ನಡೆಸ್ತಾರೆ.
Koo Koo TV.